ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ನಲ್ಲಿ ನಿಮಗೆ ಇನ್ನೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು pudina ಕೃಷಿಯ ಬಗ್ಗೆ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡುತ್ತಿದ್ದು, ಇದರಲ್ಲಿ ಬರುವಂತಹ ಪೌಷ್ಟಿಕ ಗುಣಗಳು, ಔಷಧಿ ಗುಣಗಳು, ಬೆಳೆಸುವ ರೀತಿ, ಬರಬಹುದಾದ ರೋಗಗಳು, ಬೇಕಾದ ವಾತಾವರಣ, ಮಣ್ಣು, ನೀರು ಇವುಗಳನ್ನು ತಿಳಿಸಲಿದ್ದು, ಅದನ್ನು ಆರಂಭಿಸುವುದಕ್ಕಿಂತ ಮೊದಲು ನಮ್ಮ ಈ ಕೃಷಿ ಆಧಾರಿತ ಕನ್ನಡ ಚಾನಲ್ ಅನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವಂತೆ ವಿನಂತಿಸಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದ್ರೆ, ಇದೊಂದು ಪರಿಮಳ ಮತ್ತು ರುಚಿಗೆ ಹೆಸರುವಾಸಿಯಾದಂತಹ ಗಿಡವಾಗಿರ್ತದೆ. ಇದೊಂದು ಪೌಷ್ಟಿಕ ಸೊಪ್ಪಾಗಿದ್ದು, ಇದರ 100 ಗ್ರಾಂ ಸೊಪ್ಪಿನಲ್ಲಿರುವ ಪೋಷಕಾಂಶಗಳನ್ನು ಹೇಳುವುದಾದ್ರೆ, ಸಾಧಾರಣ ಒಂದು 85 ಗ್ರಾಂನಷ್ಟು ತೇವಾಂಶವಿರ್ತದೆ, 0.6 ಗ್ರಾಂನಷ್ಟು ಕೊಬ್ಬು, 1.6 ಗ್ರಾಂನಷ್ಟು ಖನಿಜ ಪದಾರ್ಥ, 0.2 ಗ್ರಾಂನಷ್ಟು ಕ್ಯಾಲ್ಸಿಯಂ, 0.7 ಗ್ರಾಂನಷ್ಟು ವಿಟಮಿನ್ ಎ, 0.5ರಷ್ಟು ವಿಟಮಿನ್ ಸಿ, 8 ಗ್ರಾಂನಷ್ಟು ಶರ್ಕರ ಪಿಷ್ಟ, ಹಾಗೆ 2 ಗ್ರಾಂನಷ್ಟು ನಾರು, 0.6ರಷ್ಟು ರಂಜಕ ಇವೆಲ್ಲವನ್ನು ಒಳಗೊಂಡಿರ್ತದೆ. ಇದರಲ್ಲಿರುವ ಔಷಧಿ ಗುಣಗಳ ಬಗ್ಗೆ ಹೇಳುವುದಾದರೆ, ಹೊಟ್ಟೆ ನೋವು, ಹೊಟ್ಟೆ ಉಬ್ಬರ, ಅಜೀರ್ಣಗಳಿಗೆ ಇದರ ರಸವನ್ನು ಲಿಂಬೆ ರಸದಲ್ಲಿ ಬೆರೆಸಿ ಸೇವಿಸಿದರೆ ಇದು ವಾಸಿಯಾಗ್ತದೆ. ಸಾಮಾನ್ಯ ನೆಗಡಿ ಮತ್ತು ಕೆಮ್ಮಿಗೂ ಇದು ಉಪಶಮನಕಾರಿಯಾಗುತ್ತದೆ. ಇದಕ್ಕೆ ಬೇಕಾದಂತಹ ಹವಾಗುಣದ ಬಗ್ಗೆ ಹೇಳುವುದಾದರೆ, ಇದು ಶೀತ ಹವೆಯಲ್ಲಿ ಉತ್ತಮವಾಗಿ ಬೆಳೆಯುತ್ತದೆ. ಸೂರ್ಯನ ನೇರ ಬಿಸಿಲು ಇದಕ್ಕೆ ಅಗತ್ಯವಾಗುತ್ತದೆ. ಅಧಿಕ ಗಾಳಿ ಮತ್ತು ಮಳೆಯಿಂದ ರಕ್ಷಣೆ ಕೊಡಬೇಕಾಗ್ತದೆ. ಭೂಮಿಯ ಬಗ್ಗೆ ಹೇಳಬೇಕಾದ್ರೆ, ಇದು ಎಲ್ಲ ರೀತಿಯ ಮಣ್ಣಿನಲ್ಲಿಯೂ ಸುಲಭವಾಗಿ ಬೆಳ್ಕೊಳ್ತದೆ. ಮರಳು ಮಿಶ್ರಿತ ನೀರು ಬಸಿದು ಹೋಗುವಂತಹ ಫಲವತ್ತಾದ ಮಣ್ಣು ತುಂಬಾನೇ ಯೋಗ್ಯವಾಗಿರುತ್ತದೆ. ನಡುವ ರೀತಿಯ ಬಗ್ಗೆ ಹೇಳಬೇಕಂದ್ರೆ, ಈ ಗಿಡಗಳನ್ನು ಸಾಧಾರಣ 5ರಿಂದ 6 ಸೆಂಟಿಮೀಟರ್ ಉದ್ದದ ತುಂಡು ತೆಗೆದು, ಅಂದರೆ ಕಟ್ಟಿಂಗ್ಸ್ ಮೂಲಕ ಸಸ್ಯಾಭಿವೃದ್ಧಿ ಮಾಡಲಾಗ್ತದೆ. ಇದನ್ನು ಯಾವ ಸಮಯದಲ್ಲಿ ಬೇಕಾದರೂ ನಾಟಿ ಮಾಡಬಹುದಾಗಿದೆ. ಸಾಮಾನ್ಯವಾಗಿ ಅಕ್ಟೋಬರ್ನಿಂದ ಮಾರ್ಚ್ ತಿಂಗಳವರೆಗೆ ನಾಟಿ ಮಾಡಲಾಗ್ತದೆ. ಇದಕ್ಕೆ 1 ಹೆಕ್ಟೇರ್ ಪ್ರದೇಶದಲ್ಲಿ ನಾವು ಬೆಳೆಸುವುದಾದ್ರೆ ಸಾಧಾರಣ ಒಂದು 20ರಿಂದ 25 ಟನ್ನಷ್ಟು ತಿಪ್ಪೆ ಗೊಬ್ಬರ ಬೇಕಾಗ್ತದೆ. ರಾಸಾಯನಿಕ ಗೊಬ್ಬರಗಳು ಅಂದರೆ ಕೆಮಿಕಲ್ ಫರ್ಟಿಲೈಸರ್ ಕೊಡುವ ವಾಡಿಕೆ ಇರುವುದಿಲ್ಲ. ಇದನ್ನು ಒಮ್ಮೆ ನಾಟಿ ಮಾಡಿದರೆ ಒಟ್ಟಿಗೆ ಒಂದು 4-5 ವರ್ಷಗಳವರೆಗೆ ಇದರ ಇಳುವರಿಯನ್ನು ಪಡೆಯುತ್ತಲೇ ಇರಬಹುದು. ಪ್ರತಿ ಕಟಾವಿನ ಸಮಯದಲ್ಲಿಯೂ ಸ್ವಲ್ಪ ಮಟ್ಟಿನ ನಾವು ತಿಪ್ಪೆ ಗೊಬ್ಬರವನ್ನು ಇದಕ್ಕೆ ಕೊಡಬೇಕಾಗ್ತದೆ. ಇದು ಪುದೀನ ಕೃಷಿಯ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಅಗತ್ಯ ಬಿದ್ದಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿ. ಹೆಚ್ಚಿನ ಮಾಹಿತಿಯನ್ನು ಖಂಡಿತವಾಗಿಯೂ ಒದಗಿಸಲು ಪ್ರಯತ್ನಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬ ಧನ್ಯವಾದಗಳು. Thank you, thank you very much.